ಹಾಯ್ ಸ್ನೇಹಿತರೆ, ನಿಮ್ಮೆಲ್ಲರಿಗೂ JK Academy ಕಡೆಯಿಂದ ಸ್ವಾಗತ ಸುಸ್ವಾಗತ. ನಾನು ಜಗನ್ನಾಥ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಜ್ಞಾನದ ಜೊತೆಗೆ ಹಣವನ್ನು ಗಳಿಸಿ ಎಂಬ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಯಾವ ಒಂದು ಕಾರಣಕ್ಕಾಗಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ ಅಂತಂದರೆ, ಇತ್ತೀಚೆಗೆ ನಮ್ಮ ಒಂದು JK Academy ಅನ್ನೋದು 500ಕ್ಕೂ ಹೆಚ್ಚು ಸಬ್ಸ್ಕ್ರೈಬರನ್ನು ಹೊಂದಿದೆ. ಆ ಒಂದು ಖುಷಿಯ ಒಂದು ವಿಚಾರಕ್ಕಾಗಿ ನಮ್ಮ ಚಂದಾದಾರರಿಗೆ ಅಥವಾ ನಮ್ಮ ಸಬ್ಸ್ಕ್ರೈಬರ್ಸ್ಗಾಗಿ ನಮ್ಮ ಒಂದು JK Academy ಕಡೆಯಿಂದ ಒಂದು ಚಿಕ್ಕ ಮೊತ್ತವನ್ನು ನೀಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರುವಂಥದ್ದು. ಸ್ನೇಹಿತರೆ, ಈ ಒಂದು ಮೊತ್ತವನ್ನು ನೀವು ಗಳಿಸ್ಕೋಬೇಕು ಅಂತಂದರೆ ನಮ್ಮ ಒಂದು JK ಅಕಾಡೆಮಿಯಲ್ಲಿ ಒಟ್ಟು 3 ವಿಡಿಯೋಗಳು ಅಪ್ಲೋಡ್ ಆಗ್ತವೆ. ಆ 3 ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಬೇಕಾಗುತ್ತೆ, ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಆ ಒಂದು ವಿಡಿಯೋಗಳಲ್ಲಿ ಬರುವಂತಹ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ಕಳಿಸ್ಬೇಕಾಗುತ್ತೆ, ಸರಿಯಾದಂಥ ಒಂದು ಉತ್ತರವನ್ನು. ಆ ಒಂದು ಪ್ರಶ್ನೆ ಹೇಗೆ ಇರುತ್ತೆ ಅಂತಂದರೆ ಆ ಒಂದು ಸ್ಕ್ರೀನ್ ಮೇಲೆ ಬಂದು ಹಾಗೇನೆ ಮಾಯ ಆಗುತ್ತೆ. ಅಂಥ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ನೀಡಿದಾಗ ನಿಮ್ಮ ಒಂದು ಖಾತೆಗೆ ನಮ್ಮ ಒಂದು JK Academy ಕಡೆಯಿಂದ ನಿಮ್ಮ ಖಾತೆಗೆ ಹಣವನ್ನು ಸೆಂಡ್ ಮಾಡ್ತೇವೆ. ಇಲ್ಲಿ ಒಟ್ಟು 3 ವಿಡಿಯೋಗಳಿಂದ 500 ರೂಪಾಯಿಗಳಿರುವಂಥದ್ದು. ಅದರಲ್ಲಿ ಮೊದಲನೇ ವಿಡಿಯೋದ ಒಂದು ಪ್ರಶ್ನೆಗೆ 250ನ್ನು ನೀವು ಗಳಿಸ್ಕೋಬೋದು. ಅಂತಂದರೆ ಮೊದಲನೇ ವಿಡಿಯೋದಲ್ಲಿ ಬರುವಂತಹ ಪ್ರಶ್ನೆಗೆ ನೀವು ಸರಿಯಾದಂಥ ಒಂದು ಉತ್ತರವನ್ನು ನೀಡಿದಾಗ ನೀವು 250 ರೂಪಾಯಿಗಳನ್ನು ಗಳಿಸ್ಕೋಬೋದು. ಮತ್ತು ಎರಡನೇ ವಿಡಿಯೋವನ್ನು ನಾವು ಅಪ್ಲೋಡ್ ಮಾಡ್ತೀವಿ. ಆ ಎರಡನೇ ವಿಡಿಯೋದಲ್ಲಿ ಬರುವಂತಹ ಪ್ರಶ್ನೆಗೆ ನೀವು ಸರಿಯಾದಂಥ ಒಂದು ಉತ್ತರವನ್ನು ನೀಡಿದಾಗ 150 ರೂಪಾಯಿಗಳನ್ನು ಗಳಿಸ್ಕೋಬೋದು. ಹಾಗೆಯೇ ಮೂರನೇ ವಿಡಿಯೋವನ್ನು ನಮ್ಮ ಒಂದು JK ಅಕಾಡೆಮಿಯಲ್ಲಿ ಅಪ್ಲೋಡ್ ಮಾಡ್ತೀವಿ. ಆ ಒಂದು ವಿಡಿಯೋದಲ್ಲಿ ಬರುವಂತಹ ಪ್ರಶ್ನೆಗೆ ನೀವು ಸರಿಯಾದಂಥ ಒಂದು ಉತ್ತರವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಬರೆದು ಕಳಿಸಿದಾಗ ಅಂತಹ ಒಂದು ಉತ್ತರಗಳನ್ನು ಪರಿಶೀಲನೆ ಮಾಡಿಬಿಟ್ಟು ಯಾರು ಮೊದಲು ಈ ಒಂದು ಉತ್ತರವನ್ನು ನೀಡಿರ್ತಾರೋ ಅಂಥವ್ರಿಗೆ ಈ 100 ರೂಪಾಯಿಗಳು ಸಲ್ಲುವಂಥದ್ದು. ಒಟ್ಟಾರೆಯಾಗಿ ನಮ್ಮ ಒಂದು JK Academy ಇತ್ತೀಚೆಗೆ 500ಕ್ಕೂ ಹೆಚ್ಚು ಸಬ್ಸ್ಕ್ರೈಬರನ್ನು ಹೊಂದಿದ ಕಾರಣಕ್ಕಾಗಿ ನಮ್ಮ ಕಡೆಯಿಂದ 500 ರೂಪಾಯಿಗಳನ್ನು ನಮ್ಮ ಚಂದಾದಾರರಿಗೆ ನೀಡುವಂಥ ಒಂದು ಸುವರ್ಣ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇಂತಹ ಒಂದು ಅವಕಾಶವನ್ನು ನೀವೆಲ್ಲರೂ ಸಹ ಬಳಸ್ಕೊಳ್ತೀರಾ ಅಂತಂದು ನಾನಂತೂ ಭಾವಿಸ್ಕೊಳ್ತೀನಿ. ಏಕೆಂತಂದರೆ ನನ್ನ ಒಂದು ಉದ್ದೇಶ ಬರೀ ಆ ಒಂದು ವಿಡಿಯೋವನ್ನು ನೋಡೋದಲ್ಲ, ಆ ಜ್ಞಾನದ ಜೊತೆಗೆ ಹಣವನ್ನು ಸಹ ಗಳಿಸಿಕೊಳ್ಳುವಂಥ ಒಂದು ಅವಕಾಶವನ್ನು ನಮ್ಮ ಒಂದು JK Academy ಕಡೆಯಿಂದ ತಂದಿರುವಂಥದ್ದು. ಸ್ನೇಹಿತರೆ, ಇದುವರೆಗೂ ನಮ್ಮ ಒಂದು JK ಅಕಾಡೆಮಿಯನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂತಂದರೆ ನೀವು ಸಹ ಇಂತಹ ಒಂದು ಹಣವನ್ನು ಗಳಿಸಿಕೊಳ್ಳುವಂಥ ಒಂದು ಅವಕಾಶವನ್ನು ಪಡ್ಕೊಳ್ತೀರಿ ಅಂತಂದು ನಾನು ಹೇಳ್ತೇನೆ. ಇಲ್ಲಿ ಈ ಒಂದು ಜ್ಞಾನದ ಜೊತೆಗೆ ಹಣವನ್ನು ಗಳಿಸಿ ಎಂಬ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ನಿಯಮಗಳನ್ನು ಅಳವಡಿಸಿಕೊಳ್ಳಲಾಗುತ್ತೆ ಅಥವಾ ನೀವು ಪಾಲನೆ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತಂದರೆ ಅದು ತುಂಬಾ ಸರಳವಾಗಿರುವಂಥ ಒಂದು ನಿಯಮಗಳಂತಂದು ಹೇಳ್ಬೋದು. ನೀವು ಹಣವನ್ನು ಗಳಿಸಬೇಕು ಅಂತಂದರೆ ಮೊದಲು ನೀವು ನಮ್ಮ ಒಂದು JK ಅಕಾಡೆಮಿಯ ಸಬ್ಸ್ಕ್ರೈಬರ್ ಆಗಿರಬೇಕು. ಹಾಗೆಯೇ ನಾವು ಕೇಳುವಂತಹ ಒಂದು ಪ್ರಶ್ನೆಗೆ ಸರಿಯಾದಂಥ ಒಂದು ಉತ್ತರವನ್ನು ನೀಡಬೇಕು. ಅಂತಂದರೆ ಈ ಒಂದು ವಿಡಿಯೋಗಳಲ್ಲಿ ಆ ಒಂದು ಸ್ಕ್ರೀನ್ ಮೇಲೆ ಒಂದು ಪ್ರಶ್ನೆ ಹಾದು ಹೋಗುತ್ತೆ ಅಂತಂದರೆ ಆ ಪ್ರಶ್ನೆ ಬಂದು ಹಾಗೇನೆ ಮಾಯ ಆಗುತ್ತೆ. ಅಂತಹ ಒಂದು ಪ್ರಶ್ನೆಗೆ ನೀವು ಸರಿಯಾದಂಥ ಒಂದು ಉತ್ತರವನ್ನು ನೀಡಿದ್ದೇ ಆದರೆ ನಿಮ್ಮ ಒಂದು ಖಾತೆಗೆ ಹಣ ಬಂದು ಸೇರುತ್ತೆ. ನೆಕ್ಸ್ಟು ಇಲ್ಲಿ ಮೊದಲು ಸರಿ ಉತ್ತರ ನೀಡಿದವರಿಗೆ ಮಾತ್ರ ಈ ಹಣವನ್ನು ನೀಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಏಕೆಂತಂದರೆ ಸಾಕಷ್ಟು ಜನರು ಉತ್ತರವನ್ನು ಕಳಿಸುವಂತಹ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ಮೊದಲು ಸರಿ ಉತ್ತರವನ್ನು ನೀಡಿದವರಿಗೆ ಮಾತ್ರ ಈ ಒಂದು ಹಣವನ್ನು ಅವರ ಖಾತೆಗೆ ಹಾಕುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ನೆಕ್ಸ್ಟು ನಾಲ್ಕನೇ ನಿಯಮ ಏನು ಅಂತಂದರೆ, ನಿಮ್ಮ ಸರಿಯಾದ ಉತ್ತರವನ್ನು ಎಲ್ಲಿ ಬರೆದು ಕಳಿಸ್ಬೇಕು ಅಂತಂದರೆ ವಿಡಿಯೋದ ಕೆಳಗೆ ಇರುವಂಥ ಒಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ಆ ಒಂದು ಸರಿಯಾದ ಉತ್ತರವನ್ನು ಬರೆದು ನಮಗೆ ಸೆಂಡ್ ಮಾಡಬೇಕು. ಅಂತಹ ಒಂದು ಸರಿಯಾದ ಉತ್ತರವನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಯಾರು ಆ ಒಂದು ಪ್ರಶ್ನೆಗೆ ಬೇಗ ಉತ್ತರವನ್ನು ಕಳಿಸಿರ್ತಾರೋ ಅಥವಾ ಮೊದಲು ಉತ್ತರವನ್ನು ಕಳಿಸಿರ್ತಾರೋ ಅಂಥವ್ರಿಗೆ ನಮ್ಮ ಕಡೆಯಿಂದ ಹಣ ಸಂದಾಯ ಆಗುತ್ತೆ. ನೆಕ್ಸ್ಟು ನಿಮ್ಮ ಹೆಸರು ವಿಳಾಸವನ್ನು ಆ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಸೆಂಡ್ ಮಾಡಬೇಕು. ಹಾಗೆಯೇ ಮೊದಲು ಸರಿ ಉತ್ತರ ನೀಡಿದವರಿಗೆ ನಮ್ಮ ಒಂದು JK academy ಕಡೆಯಿಂದ ಫೋನ್ಪೇ ಮುಖಾಂತರ ಹಣವನ್ನು ನಿಮ್ಮ ಒಂದು ಖಾತೆಗೆ ಸೆಂಡ್ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ. ಆ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಮತ್ತು ಏಳನೇ ನಿಯಮ ಏನಂತಂದರೆ, ಮೊದಲು ಸರಿ ಉತ್ತರ ನೀಡಿದ ಅಭ್ಯರ್ಥಿಯ ಒಂದು ಹೆಸರನ್ನು ನಮ್ಮ ಒಂದು JK ಅಕಾಡೆಮಿಯ ಒಂದು ಚಾನಲ್ನಲ್ಲಿ ಘೋಷಣೆಯನ್ನು ಮಾಡ್ತೇವೆ. ಇದಿಷ್ಟು ನೀವು ಅನುಸರಿಸಬೇಕಾದಂಥ ಒಂದು ಸರಳವಾದಂಥ ಒಂದು ನಿಯಮಗಳು. ಇಲ್ಲಿ ಕೇವಲ ಹಣ ಅಂತಂದಲ್ಲ, ಆ ಜ್ಞಾನದ ಜೊತೆಗೆ ಅಲ್ಪ ಸ್ವಲ್ಪ ಹಣವನ್ನು ಸಹ ಗಳಿಸ್ಕೋಬೋದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಿರುವಂಥದ್ದು. ಮತ್ತು ಈ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶವನ್ನು ಸಹ ಇಟ್ಕೊಂಡಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಸಪೋರ್ಟು ನಮ್ಮ ಒಂದು JK ಅಕಾಡೆಮಿಗೆ ಇರಲಿ ಅಂತಂದು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಬನ್ನಿ ಸ್ನೇಹಿತರೆ, ಈಗ ನಾವು ಆ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ, ಯಾವ ರಾಜನನ್ನ ಕವಿರಾಜ ಅಂತಂದು ಕರೆಯಲಾಗುತ್ತದೆ ಅಂತಂದ್ರೆ ಇಲ್ಲಿ ಮೊದಲನೇ ಪ್ರಶ್ನೆ, ಕವಿರಾಜ ಎಂದು ಯಾವ ರಾಜನನ್ನ ಕರೆಯಲಾಗುತ್ತದೆ ಅಂತಂದು ಪ್ರಶ್ನೆ ಇರುವಂಥದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದೇವೆ. ಮೊದಲನೇ ಆಯ್ಕೆ ಬಿಂಬಸಾರ, ಎರಡನೇ ಆಯ್ಕೆ ಬಿಂದುಸಾರ, ಮೂರನೇ ಆಯ್ಕೆ ಸಮುದ್ರಗುಪ್ತ, ನಾಲ್ಕನೇ ಆಯ್ಕೆ ಹರ್ಷವರ್ಧನ. ಹಾಗಾಗಿ ಇಲ್ಲಿ ಸರಿಯಾದಂಥ ಒಂದು ಉತ್ತರ ಯಾವುದಪ್ಪ ಅಂತಂದರೆ ಸಮುದ್ರಗುಪ್ತ. ಈತ ಗುಪ್ತ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆಯಾಗಿರ್ತಾನೆ ಮತ್ತು ಈತನನ್ನು ಭಾರತದ ನೆಪೋಲಿಯನ್ ಅಂತಂದು ಸಹ ಕರೀತಾರೆ. ಹಾಗೆಯೇ ಈತನನ್ನು ನೂರು ಕದನಗಳ ಸಿಂಹ ಅಂತಂದು ಸಹ ಕರೆಯುವಂಥದ್ದು. ಹಾಗಾಗಿ ಈ ಗುಪ್ತ ಅರಸರಲ್ಲಿ ಅತ್ಯಂತ ಬಲಿಷ್ಠವಾದಂತಹ ದೊರೆ ಯಾರು ಅಂತಂದರೆ ಸಮುದ್ರಗುಪ್ತ ಅಂತಂದು ನಾವು ಹೇಳ್ತೀವಿ. ಈತನನ್ನು ಕವಿರಾಜ ಅಂತಂದು ಕರೀತಾರೆ. ಯಾಕೆಂತಂದರೆ ಈತ ಕೃಷ್ಣಚರಿತ ಎಂಬ ಒಂದು ಗ್ರಂಥವನ್ನು ಬರೀತಾನೆ. ಆ ಒಂದು ಕಾರಣಕ್ಕಾಗಿ ಕವಿರಾಜ ಎಂಬ ಒಂದು ಬಿರುದನ್ನು ಈತ ಪಡ್ಕೊಳ್ತಾನೆ. ಎರಡನೇ ಪ್ರಶ್ನೆ ಏನಪ್ಪ ಅಂತಂದರೆ, ಯಾವ ವರ್ಷದಲ್ಲಿ ಗಾಂಧೀಜಿ ನಮ್ಮ ಒಂದು ಭಾರತದ ಸ್ವತಂತ್ರ ಚಳವಳಿಯ ಒಂದು ರಾಜಕೀಯ ಪ್ರವೇಶವನ್ನು ಮಾಡಿದರು ಅಂತಂದು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾವ ವರ್ಷದಲ್ಲಿ ಗಾಂಧೀಜಿ ಅಧಿಕೃತವಾಗಿ ರಾಜಕೀಯ ಪ್ರವೇಶವನ್ನು ಮಾಡಿದರು ಅಂತಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೆಳಗಡೆ ಕೊಟ್ಟಿದ್ದೇವೆ. ಅದರಲ್ಲಿ ಆಯ್ಕೆ ಎ 1917, ಆಯ್ಕೆ ಬಿ 1918, ಆಯ್ಕೆ ಸಿ 1919, ಆಯ್ಕೆ ಡಿ 1920. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದರೆ 1919. ಹಾಗಾಗಿ ಈ ಒಂದು 1919ರಲ್ಲಿ ಒಂದು ಕಾಯ್ದೆಯನ್ನು ಬ್ರಿಟಿಷರು ಜಾರಿ ತರ್ತಾರೆ. ಆ ಒಂದು ಕಾಯ್ದೆ ಯಾವುದು ಅಂತಂದರೆ ರೌಲತ್ ಆ್ಯಕ್ಟ್. ಆ ಒಂದು ಕಾಯ್ದೆಯನ್ನು ವಿರೋಧಿಸುವ ಒಂದು ಸಲುವಾಗಿ ಗಾಂಧೀಜಿಯವರು ನಮ್ಮ ಒಂದು ಭಾರತದ ಒಂದು ಸ್ವತಂತ್ರ ಚಳವಳಿಯ ಒಂದು ಹೋರಾಟಕ್ಕೆ ಮುಂದಾಗ್ತಾರೆ. ಹಾಗಾಗಿ ಅಧಿಕೃತವಾಗಿ 1919ರಲ್ಲಿ ಇವರು ರಾಜಕೀಯ ಒಂದು ಪ್ರವೇಶವನ್ನು ಪಡ್ಕೊಳ್ಳುವಂಥದ್ದು. ಅದಕ್ಕಿಂತ ಮುಂಚೆ ಮೂರು ಪ್ರಯೋಗಗಳನ್ನು ಮಾಡ್ತಾರೆ. ಅದರಲ್ಲಿ ಚಂಪಾರಣ್ಯ ಸತ್ಯಾಗ್ರಹ ಇರ್ಬೋದು, ಖೇಡ ಸತ್ಯಾಗ್ರಹ ಇರ್ಬೋದು, ಮತ್ತು ಅಲಹಾಬಾದ್ ಸತ್ಯಾಗ್ರಹ ಇರ್ಬೋದು. ಈ ಒಂದು ಸತ್ಯಾಗ್ರಹಗಳ ನಂತರ ಅಧಿಕೃತವಾಗಿ 1919ರಲ್ಲಿ ರೌಲತ್ ಆ್ಯಕ್ಟನ್ನು ವಿರೋಧಿಸುವ ಸಲುವಾಗಿ ಗಾಂಧೀಜಿಯವರು ಒಂದು ರಾಜಕೀಯ ಒಂದು ಪ್ರವೇಶವನ್ನು ಪಡ್ಕೊಂಡ್ರು ಅಂತಂದು ತಿಳಿದು ಬರುವಂಥದ್ದು. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ರಾಜ ತೋಡರಮಲ್ಲ ಯಾವ ಪ್ರಾಂತ್ಯದಲ್ಲಿ ಮೊದಲ ಬಾರಿಗೆ ಭೂ ಕಂದಾಯ ವ್ಯವಸ್ಥೆಯನ್ನು ಜಾರಿಗೆ ತಂದನು ಅಂತಂದು ಇಲ್ಲಿ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇದಕ್ಕೆ 4 ಆಯ್ಕೆಗಳನ್ನು ಕೊಟ್ಟಿದ್ದೇವೆ. ಆಯ್ಕೆ ಎ ಮಾಳ್ವಾ, ಆಯ್ಕೆ ಬಿ ಆಗ್ರಾ, ಆಯ್ಕೆ ಸಿ ಗುಜರಾತು, ಆಯ್ಕೆ ಡಿ ಫತೇಪುರ್ ಸಿಕ್ರಿ. ಹಾಗಾಗಿ ಅಕ್ಬರ್ನ ಆಸ್ಥಾನದಲ್ಲಿದ್ದಂತಹ ರಾಜ ತೋಡರಮಲ್ಲ ಯಾವ ಒಂದು ಪ್ರಾಂತ್ಯದಲ್ಲಿ ಮೊದಲ ಬಾರಿಗೆ ಭೂ ಕಂದಾಯ ವ್ಯವಸ್ಥೆ ಅಥವಾ ಬಂದೋಬಸ್ತ್ ಪದ್ಧತಿ ಅಂತಂದು ಕರಿತೀವಿ, ಇಂಥ ಒಂದು ವ್ಯವಸ್ಥೆಯನ್ನು ಎಲ್ಲಿ ಜಾರಿ ತಂದ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಗುಜರಾತ್ನಲ್ಲಿ ಈ ಒಂದು ಭೂಕಂದಾಯ ವ್ಯವಸ್ಥೆಯನ್ನು ಜಾರಿ ತರ್ತಾರೆ, ಅಥವಾ ಇದನ್ನು ಬಂದೋಬಸ್ತ್ ಪದ್ಧತಿ ಅಂತಂದು ಸಹ ಕರೀತಾರೆ ಅಲ್ಲ, ಅಥವಾ ಆ ರಾಜ ತೋದರಮಲ್ಲನ ಒಂದು ಕಂದಾಯ ಪದ್ಧತಿ ಅಂತಂದು ಸಹ ಕರೆಯುವಂಥದ್ದು. ಹಾಗಾಗಿ ಮೊದಲ ಬಾರಿಗೆ ಈ ಒಂದು ಗುಜರಾತ್ನಲ್ಲಿ ಈ ವ್ಯವಸ್ಥೆಯನ್ನು ಜಾರಿ ತರ್ತಾನೆ. ಯಾಕೆ ಅಂತಂದರೆ ಅಕ್ಬರ್ ಗುಜರಾತನ್ನು ಆಕ್ರಮಣ ಮಾಡ್ಕೊಂಡಿರ್ತಾನೆ. ಆ ಒಂದು ಗುಜರಾತಿನ ಒಂದು ಪ್ರಾಂತ್ಯಾಧಿಕಾರಿಯನ್ನಾಗಿ ರಾಜ ತೋದರಮಲ್ಲನನ್ನು ಮಾಡ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ರಾಜ ತೋದರಮಲ್ಲ ಗುಜರಾತ್ನಲ್ಲಿ ಈ ಒಂದು ಭೂಕಂದಾಯ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಜಾರಿ ತರ್ತಾನೆ. ಇದನ್ನು ಸಹ ಆ ಒಂದು ಹಲವಾರು ಒಂದು ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳು ಕೇಳಿರುವಂಥದ್ದನ್ನು ನಾವು ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದ ಅತಿ ದೊಡ್ಡ ಕೆರೆಯಾದಂತಹ ಸೂಳೆಕೆರೆ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಕರ್ನಾಟಕದ ಅತಿ ದೊಡ್ಡ ಕೆರೆಯಾದಂತಹ ಸೂಳೆಕೆರೆ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಅಂತಂದು ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಇಲ್ಲಿ 4 ಆಯ್ಕೆಗಳನ್ನು ನೀಡಲಾಗಿದೆ. ಆಯ್ಕೆ ಎ ಹುಬ್ಬಳ್ಳಿ, ಆಯ್ಕೆ ಬಿ ಧಾರವಾಡ, ಆಯ್ಕೆ ಸಿ ದಾವಣಗೆರೆ, ಆಯ್ಕೆ ಡಿ ಶಿವಮೊಗ್ಗ ಅಂತ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದರೆ ಆಯ್ಕೆ ಸಿ ದಾವಣಗೆರೆ. ಆಯ್ಕೆ ಸಿ ದಾವಣಗೆರೆ. ಹಾಗಾಗಿ ಈ ಸೂಳೆಕೆರೆ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂತಂದರೆ ದಾವಣಗೆರೆ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಆನೆಗಳು ಇರುವಂತಹ ರಾಜ್ಯ ಯಾವುದು ಅಂತಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಆನೆಗಳು ಯಾವ ರಾಜ್ಯದಲ್ಲಿ ಕಂಡುಬರ್ತವೆ ಅಂತಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇಲ್ಲಿ 4 ಆಯ್ಕೆಗಳನ್ನು ನೀಡಲಾಗಿದೆ. ಆಯ್ಕೆ ಎ ಮಹಾರಾಷ್ಟ್ರ, ಆಯ್ಕೆ ಬಿ ಕೇರಳ, ಆಯ್ಕೆ ಸಿ ಕರ್ನಾಟಕ, ಆಯ್ಕೆ ಡಿ ತಮಿಳುನಾಡು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ ಆಯ್ಕೆ ಸಿ ಕರ್ನಾಟಕ. ನಮ್ಮ ಒಂದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವಂತಹ ರಾಜ್ಯ ಅಂತಂದು ಘೋಷಣೆ ಮಾಡಿರುವಂಥದ್ದು. ಯಾಕೆಂತಂದರೆ ಇಲ್ಲಿ ನಾಗರಹೊಳೆ ಮತ್ತು ಬಂಡೀಪುರ ಆ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಹೆಚ್ಚು ಆನೆಗಳನ್ನು ನಾವು ಕಾಣ್ತೀವಿ. ಇಡೀ ನಮ್ಮ ಒಂದು ದೇಶದಲ್ಲೇ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವಂಥ ರಾಜ್ಯ ಯಾವುದು ಅಂತಂದರೆ ಕರ್ನಾಟಕ ಅಂತಂದು ನಾವು ಹೇಳ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಕಿತಾಬ್ ಹಿ ನವರಸ ಎಂಬ ಒಂದು ಗ್ರಂಥದ ಕರ್ತೃ ಯಾರು ಅಂತಂದು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದೇವೆ. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿರುವಂಥದ್ದು. ಎ ಅಲ್ಬರೋನಿ, ಆಯ್ಕೆ ಬಿ ಇಬ್ರಾಹಿಂ ಲೋಧಿ, ಆಯ್ಕೆ ಸಿ ಇಬ್ರಾಹಿಂ ಆದಿಲ್ ಶಾ, ಆಯ್ಕೆ ಡಿ ಅಮೀರ್ ಖುಸ್ರು. ಈ ಕಿತಾಬ್ ಹಿ ನವರಸ ಎಂಬ ಒಂದು ಗ್ರಂಥವನ್ನು ಬರೆದವನು ಯಾರಪ್ಪ ಅಂತಂದರೆ ಬಿಜಾಪುರ ಸುಲ್ತಾನಾದಂತಹ ಇಬ್ರಾಹಿಂ ಆದಿಲ್ ಶಾ ಈ ಕಿತಾಬ್ ಇ ನವರಸ ಎಂಬ ಒಂದು ಗ್ರಂಥವನ್ನು ಬರೀತಾನೆ. ಅಂತಂದರೆ ಈತ ಸಾಕಷ್ಟು ಸಂಗೀತ ಪ್ರಿಯನಾಗಿರ್ತಾನೆ. ಹಾಗಾಗಿ ಆ ಒಂದು ಸಂಗೀತದ ಮೇಲೆ ಹೆಚ್ಚು ಒಲವನ್ನು ಇರ್ತತೆ. ಹಾಗಾಗಿ ಆ ಒಂದು ಸಂಗೀತದ ಬಗ್ಗೆ ಈ ಒಂದು ಕೃತಿಯನ್ನು ಬರೀತಾನೆ. ಈ ಕಿತಾಬ್ ಇ ನವರಸ ಅನ್ನೋದು ಸಂಗೀತವನ್ನು ಕುರಿತು ಹೇಳುವಂಥ ಒಂದು ಗ್ರಂಥ. ಹಾಗಾಗಿ ಆತ ಹೆಚ್ಚು ಸಂಗೀತವನ್ನು ಪ್ರೀತಿಸ್ತಿದ್ದ ಅನ್ನೋದು ನಮಗೆ ತಿಳಿದು ಬರುತ್ತೆ. ಹಾಗಾಗಿ ಆ ಒಂದು ಸಂಗೀತದ ಬಗ್ಗೆ ಈ ರೀತಿಯ ಒಂದು ಕೃತಿಯನ್ನು ಬರೀತಾನೆ. ಇದು ಸಹ ಆ ಪ್ರಶ್ನೆಗಳು ಬಂದಿರುವಂತಹ ಒಂದು ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಉತ್ತರ ಭಾರತದ ಪ್ರದೇಶಗಳ ಮೇಲೆ ದಾಳಿ ಮಾಡಿದ ಪ್ರಥಮ ರಾಷ್ಟ್ರಕೂಟ ದೊರೆ ಯಾರು ಅಂತಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಉತ್ತರ ಭಾರತದ ಪ್ರದೇಶಗಳ ಮೇಲೆ ದಾಳಿ ಮಾಡಿದ ಪ್ರಥಮ ರಾಷ್ಟ್ರಕೂಟ ದೊರೆ ಯಾರು ಅಂತಂದು ಪ್ರಶ್ನೆ ಕೇಳಿರುವಂಥದ್ದು. ಇಲ್ಲಿ 4 ಆಯ್ಕೆಗಳನ್ನು ನೀಡಲಾಗಿದೆ. ಆಯ್ಕೆ ಎ ಒಂದನೇ ಕೃಷ್ಣ, ಆಯ್ಕೆ ಬಿ ಧ್ರುವ, ಆಯ್ಕೆ ಸಿ ಮೂರನೇ ಗೋವಿಂದ, ಆಯ್ಕೆ ಡಿ ಅಮೋಘ ವರ್ಷ. ಹಾಗಾಗಿ ಈ 4 ಜನರಲ್ಲಿ ಮೊದಲ ಬಾರಿಗೆ ಉತ್ತರ ಭಾರತದ ಒಂದು ಪ್ರದೇಶಗಳ ಮೇಲೆ ದಾಳಿ ಮಾಡಿದವನು ಯಾರು ಅಂತಂದರೆ ಆಯ್ಕೆ ಬಿ ಧ್ರುವ. ಈತ ಮೊದಲ ಬಾರಿಗೆ ಉತ್ತರ ಭಾರತದ ಒಂದು ಪ್ರದೇಶಗಳ ಮೇಲೆ ದಾಳಿಯನ್ನು ಮಾಡಿದಂತಹ ಪ್ರಥಮ ರಾಷ್ಟ್ರಕೂಟ ದೊರೆ ಅಂತಂದು ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. 1922ರ ಕಾಮನ್ವೆಲ್ತ್ ಕೂಟದಲ್ಲಿ ಮೊದಲ ಚಿನ್ನ ಗೆದ್ದ ಭಾರತದ ಮಹಿಳೆ ಯಾರು? ಇಲ್ಲಿ ಭಾರತದ ಅನ್ನೋದು ಆ ಒಂದು ಪದ ಬಿಟ್ಟೋಗಿದೆ. ಇಲ್ಲಿ ಪ್ರಶ್ನೆ ಇರುವಂಥದ್ದು 2022ರ ಕಾಮನ್ವೆಲ್ತ್ ಕೂಟದಲ್ಲಿ ಮೊದಲ ಚಿನ್ನ ಗೆದ್ದ ಭಾರತದ ಮಹಿಳೆ ಯಾರು ಅಂತಂದು ಪ್ರಶ್ನೆ ಕೇಳಿರುವಂಥದ್ದು. ಇಲ್ಲಿ ಆಯ್ಕೆಗಳನ್ನು ನೀಡಲಾಗಿದೆ. A Hima Das, B Mirabai Chanu, C PV Sindhu, D ಮೇಲಿನ ಯಾರೂ ಅಲ್ಲ ಅಥವಾ ಯಾರೂ ಇಲ್ಲ ಅಂತ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದರೆ ಮೀರಾಬಾಯಿ ಚಾನು ಅಂತಂದು ನಾವು ಕರಿತೀವಿ. ನಮ್ಮ ಒಂದು ಭಾರತಕ್ಕೆ ಮೊದಲ ಬಾರಿಗೆ ಚಿನ್ನವನ್ನು ತಂದುಕೊಟ್ಟಂತಹ ಮಹಿಳೆ ಯಾರು ಅಂತಂದರೆ ಮೀರಾಬಾಯಿ ಚಾನು. ಮೀರಾಬಾಯಿ ಚಾನು. ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ನೀಡಿದಾಗ ನಮ್ಮ ಕಡೆಯಿಂದ ನಿಮಗೆ ಹಣ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮೈಸೂರಿನ ಯಾವ ದಿವಾನನನ್ನು ಹಿಂದುಳಿದ ವರ್ಗಗಳ ಹಿತರಕ್ಷಕ ಎಂದು ಕರೆಯಲಾಗುತ್ತದೆ? ಮೈಸೂರಿನ ಯಾವ ದಿವಾನನನ್ನು ಹಿಂದುಳಿದ ವರ್ಗಗಳ ಹಿತರಕ್ಷಕ ಎಂದು ಕರೆಯಲಾಗುತ್ತದೆ ಅಂತಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀಡಿದ್ದೇವೆ. ಆಯ್ಕೆ ಎ ರಂಗಚಾರ್ಲು, ಆಯ್ಕೆ ಬಿ ಶೇಷಾದ್ರಿ ಅಯ್ಯರ್, ಆಯ್ಕೆ ಸಿ ಕಾಂತರಾಜ ಅರಸ್, ಆಯ್ಕೆ ಡಿ ದೇವರಾಜ ಅರಸ್. ಹಾಗಾಗಿ ಯಾರನ್ನ ಹಿಂದುಳಿದ ವರ್ಗಗಳ ಹಿತರಕ್ಷಕ ಅಂತಂದು ಯಾವ ದಿವಾನನನ್ನು ಕರೀತಾರೆ ಅಂತಂದರೆ ಆಯ್ಕೆ ಸಿ ಕಾಂತರಾಜ್ ಅರಸ್. ಯಾಕೆ ಅಂತಂದರೆ 1918ರಲ್ಲಿ ಜಸ್ಟಿಸ್ ಮಿಲ್ಲರ್ ಅನ್ನೋದು ಜಾರಿಗೆ ಬರುತ್ತೆ. ಆ ಒಂದು ಕಮಿಟಿಯ ಒಂದು ಆಧಾರದ ಮೇಲೆ ಮೈಸೂರು ಪ್ರಾಂತ್ಯದಲ್ಲೂ ಸಹ ಹಿಂದುಳಿದ ವರ್ಗಗಳ ಒಂದು ಹಿತಾಸಕ್ತಿಯನ್ನು ಕಾಪಾಡಿದಂತಹ ದಿವಾನ ಯಾರು ಅಂತಂದರೆ ಕಾಂತರಾಜ್ ಅರಸ್ ಅಂತಂದು ನಾವು ಕರಿತೀವಿ. ಆ ಒಂದು ಕಾರಣಕ್ಕಾಗಿ ಈತನನ್ನು ಹಿಂದುಳಿದ ವರ್ಗಗಳ ಹಿತರಕ್ಷಕ ಅಂತಂದು ಕರೀತಾರೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸಿಮೆಂಟ್ ಉತ್ಪಾದನೆಯ ಮುಖ್ಯ ಕಚ್ಚಾ ವಸ್ತು ಯಾವುದು? ಸಿಮೆಂಟ್ ಉತ್ಪಾದನೆಯ ಮುಖ್ಯ ಕಚ್ಚಾ ವಸ್ತು ಯಾವುದು ಅಂತಂದು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದೇವೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಸಹ ಕೊಟ್ಟಿದ್ದೇವೆ. ಆಯ್ಕೆ ಎ ಮರಳು, ಆಯ್ಕೆ ಬಿ ಸ್ಯಾಂಡು, ಆಯ್ಕೆ ಸಿ ಸುಣ್ಣದ ಕಲ್ಲು, ಆಯ್ಕೆ ಡಿ ಗ್ರಾನೈಟ್ ಅಂತ. ಹಾಗಾಗಿ ಸಿಮೆಂಟ್ ಉತ್ಪಾದನೆಯ ಮುಖ್ಯ ಕಚ್ಚಾ ವಸ್ತು ಯಾವುದು ಅಂತಂದು ಏನಾದರೂ ಎಕ್ಸಾಮ್ಗಳಲ್ಲಿ ಕೇಳಿದರೆ ಅದಕ್ಕೆ ಸರಿಯಾದಂಥ ಒಂದು ಉತ್ತರ ಯಾವುದು ಅಂತಂದರೆ ಸುಣ್ಣದ ಕಲ್ಲು. ಈ ಒಂದು ಸುಣ್ಣದ ಕಲ್ಲು ಸಿಮೆಂಟ್ ಉತ್ಪಾದನೆಯ ಮುಖ್ಯ ಕಚ್ಚಾ ವಸ್ತು ಅಂತಂದು ನಮಗೆ ತಿಳಿದು ಬರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಒಂದು ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಒಂದು ಅನಿಸಿಕೆಗಳನ್ನು ಈ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಬರೆದು ಕಳಿಸಿ ಅಂತಂದು ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಇದುವರೆಗೂ ಸಹ ನಮ್ಮ ಒಂದು JK ಅಕಾಡೆಮಿಯ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.